ನೀರಿನಲ್ಲಿ ಸಾಗಿದರೆ ದೋಣಿ, ನೀರಿನಲ್ಲಿ ಸಾಗಿದರೆ ದೋಣಿ ದಡ ಸೇರುವುದು. ಹಾರಿದರೆ ಪುಷ್ಪಕವು ಗುರಿಯ ತಲಪುವುದು. ಸಾರವಿಹ ಜೀವನದಿ ನೆಮ್ಮದಿಯು ದೊರೆಯುವುದು. ಸಾರವಿಹ ಜೀವನದಿ ನೆಮ್ಮದಿಯು ದೊರೆಯುವುದು. ನೇರ ನಡೆನುಡಿಗಳಲ್ಲಿ ನೆಮ್ಮದಿಯೋ ದೊರೆಯುವುದು ಪುಟ್ಟ ಕಂದ. ಆ ದೇವರೆಂದರೆ ಯಾರು, ಅವನ ಮನೆಯಲ್ಲಿಹುದು? ಭುವನವೆಲ್ಲವ ಹುಡುಕಿದರು ಕಾಣನವನು. ಬೆವರಿನಲಿ ಮಾತಿನಲಿ ಜೀವನದ ರೀತಿಯಲಿ ಶಿವನೊಲಿದು ನೆಲಸಿಗನು ಪುಟ್ಟ ಕಂದ. ಆ ಆ ಆ. ಎಲ್ರಿಗೂ ನಮಸ್ಕಾರ. ಇವತ್ತು ಯಾರೋ ಬರೆದು ಕಳಿಸಿದ್ರು, ಅದಕ್ಕೆ ಹಾಡಿದೆ. ಚೆನ್ನಾಗಿ ಬರೆದಿದ್ದಾರೆ. ಒಂದು ಸಾವಿರ ಪದ್ಯ ಹಾಗೆ ಬರೆದಿದ್ದಾರಂತೆ. ಪುಟ್ಟ ಕಂದ ಅಂತಲೇ ಕಡೆಗೆ ಒಂದು ಅಂಕಿತ ನಾಮ ಅದು. ಆ ಪುಸ್ತಕನೂ ಪಬ್ಲಿಷ್ ಆಗಿದೆಯಂತೆ, ಬೇಕಾದ್ರೆ ತೊಗೊಳ್ಳಿ ಅಂತ ನನಗೆ ಫೋನ್ ಮಾಡಿದರು, ಎರಡು ಪದ್ಯ ಕಳಿಸಿ. ಅವರು ಪಾಪ ತುಂಬ ಚೆನ್ನಾಗಿ ಬರ್ದಿದ್ದಾರೆ. ಗಣಪತಿ ಭಟ್ ಅಂತ ಹೇಳಿಬಿಟ್ಟು ಅವ್ರು ಹಾಸನದಲ್ಲಿದ್ದರು, ಇವಾಗ ಅಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದ್ದಾರೆ, ಪ್ರೊಫೆಸರ್ ಅವರು. ಚೆನ್ನಾಗಿ ಬರೆದಿದ್ದಾರೆ, ಇಷ್ಟ ಆಯಿತು ನನಗೆ ಇವತ್ತು. ದೇವರನ್ನ ಕಾಣೋದಕ್ಕೆ ಎಷ್ಟು ಕಷ್ಟ ಇದೆ, ಖಂಡಿತ ಕಷ್ಟ ಇದೆ. ಅಥವಾ ಕಂಡ್ರೂ ಎಷ್ಟು ಹೊತ್ತು ನೋಡ್ಬೋದು, ಎಷ್ಟು ಹೊತ್ತು ಸಿಕ್ಬೋದು, ಅಥವಾ ಸಿಕ್ಕಿದ್ದರಿಂದ ಯಾರಿಗಾರು ತೋರ್ಸೋಕ್ಕಾಗತ್ತಾ ನಮ್ಮ ಕೈಲಿ? ಖಂಡಿತ ಇಲ್ಲ. ಅದು ಅವರವ್ರಿಗೆ ಅನುಭವ ವೇದ್ಯ ಆಗತ್ತಷ್ಟೇನೆ. ಅಂತಹ ಶ್ರೇಷ್ಠನಾದಂತಹ ಕೃಷ್ಣನನ್ನು ಇವತ್ತು ಸಭೆಗೆ ಕರ್ಕೊಂಬರೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಅಲ್ಲಿ ತನಕ ಪದ್ಯ ಬರೋದೋ ಇಲ್ಲೋ ಗೊತ್ತಿಲ್ಲ, ಬರುತ್ತೆ ನೈಂಟಿ ಪರ್ಸೆಂಟು ಅಂದ್ಕೊಂಡಿದ್ದೀನಿ.
ಮಹಾಭಾರತ ಅಂದರೆ ಅನೇಕ ವಿಚಾರಗಳ ಸಂಗ್ರಹ ಇದೆ ಅಲ್ಲಿ. ಹಿಂದೆ ನಡೆದ ಇತಿವೃತ್ತವಾದ್ದರಿಂದ ಇದನ್ನು ಇತಿಹಾಸ ಅಂತ ಹೇಳ್ತಾರೆ. ನವರಸ ಭರಿತವಾಗಿ ಇರುವುದರಿಂದ ಮಹಾಕಾವ್ಯ ಅನ್ನಿಸ್ಕೊಂಡಿದೆ. ವೇದಾರ್ಥ ಪ್ರತಿಪಾದಕವಾದ್ದರಿಂದ ಇದು ಸ್ಮೃತಿ ಅಂತ ಹೇಳ್ತಾರೆ. ಅನೇಕ ಅನೇಕಾನೇಕ ಧರ್ಮಗಳ ಪ್ರತಿಪಾದಕವಾದ್ದರಿಂದ ಇದು ಧರ್ಮಶಾಸ್ತ್ರವೂ ಹೌದು. ವ್ಯಾವಹಾರಿಕ ವಿಷಯ ಹೇಳಿರುವುದರಿಂದ ಅರ್ಥಶಾಸ್ತ್ರ, ಜೊತೆಗೆ ಮೋಕ್ಷ ಧರ್ಮವನ್ನು ಪ್ರತಿಪಾದಿಸ್ತಾ ಇರೋದ್ರಿಂದ ಮೋಕ್ಷಶಾಸ್ತ್ರ. ಇಷ್ಟು ಮಹಾಭಾರತಕ್ಕೆ ಹೆಸರನ್ನು ಕೊಡ್ತಾ ಹೋಗ್ತಾರೆ. ಅಂತಹ ಶ್ರೇಷ್ಠವಾದಂತಹ ಮಹಾಭಾರತದಲ್ಲಿ ಅನೇಕ ರೂಪಕಗಳನ್ನು ನಮ್ಮ ಕಾ ನಾರಾಯಣಪ್ಪ ಕುಮಾರವ್ಯಾಸ ತರ್ತಾನೆ. ಮಾನನಾಡುವುದ ರೂಪಕಗಳನ್ನೆಲ್ಲ ಆತ ರೂ ಅನೇಕ ರೀತಿಯಲ್ಲಿ ತರ್ತಾ ಹೋಗ್ತಾನೆ. ಮಾತನಾಡೋದೆಲ್ಲ ರೂಪಕ ಅವನಿಗೆ, ಎಷ್ಟೊಂದು ಒಳೊಳಗೆ ಬರ್ತಾ ಇರುತ್ತೆ. ಬಂಧುಗಳ ದರ್ಶನ ಫಲವಲ ಸಂಸಾರ ತರುವಿಂಗೆ ಅಂತ ಒಂದು ರೂಪಕ ಕೊಡ್ತಾನೆ. ಎಲ್ಲರೂ ನೋಡೋದು ಆನಂದ ಅಲ್ವಾ? ಸಂಸಾರದ ಫಲ ಅನ್ನೋದು ಆ ಯಾವ ಮರದಲ್ಲಿ ಸಿಕ್ಕತ್ತೆ? ಬಂಧುಗಳ ದರ್ಶನದಲ್ಲಿ ಸಿಕ್ಕತ್ತೆ ಅಂತಾನೆ. ಬೆಳದಿಂಗಳಲ್ಲಿ ಮೈ ಬೆವರುವುದುಂಟೆ ಅಂತ ಪ್ರಶ್ನೆ ಮಾಡ್ತಾನೆ. ಇದೆಲ್ಲ ರೂಪಕಗಳು. ಅರಿವಿನ ಸೆರಗು ಹಾರಿತು ಅಂತ ಹೇಳ್ತಾನೆ. ಮಾತು ಹೊಲಸಿನ ಗಂಧವಾಗಿದೆ. ಇದೆಲ್ಲ ನುಡಿಗಟ್ಟಿದ್ದಾಗಿದೆ. ಅಪಕೀರ್ತಿ ನಾರಿಯ ಸೆರಗ ಹಿಡಿದನು, ಇಂಥದ್ದು ನೂರಾರು ಇದೆ ಕುಮಾರವ್ಯಾಸನಲ್ಲಿ. ಸುಮ್ಮನೆ ಒಂದೆರಡು ಉದಾಹರಣೆಯನ್ನು ನಿಮಗೆ ಕೊಡೋಣ ಅನ್ನಿಸ್ತು, ಅದಕ್ಕೆ ಹೇಳಿದೆ. ನಿನ್ನೆ ದಿವಸ ದ್ರೌಪದಿಯನ್ನು ನಾವು ಸಭೆ ಕರ್ಕೊಂಬಂದಾಗಿದೆ. ದುಷ್ಟದ್ಯುಮ್ನ ಇವಾಗ ಎಲ್ಲರನ್ನ ಪರಿಚಯ ಮಾಡಿಸ್ಬೇಕು. ಅಲಂಕೃತವಾದಂತಹ ಪಲ್ಲಕ್ಕಿಯಲ್ಲಿ ಆ ಸಭೆಯಲ್ಲಿ ಪ್ರತಿಯೊಬ್ಬರನ್ನ ಇವರು ಇಂತಿಂಥವರು, ಇವ್ರ ಹತ್ರ ಏನೇನಿದೆ ಅದನ್ನು ಹೇಳ್ತಾ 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 ಬರ್ತಾ ಇದ್ದಾನೆ. ಬರ್ತಾ ಇರಬೇಕಾದ್ರೆ ಬರ್ತಾ ಇರಬೇಕಾದ್ರೆ ದುಷ್ಟದ್ಯುಮ್ನ ಯಾರ್ಯಾರನ್ನು ಪರಿಚಯ ಮಾಡಿಸ್ದ ಅಂತ ಹೇಳಿ ಕೆಲವು ಪದ್ಯಗಳನ್ನು ಕುಮಾರವ್ಯಾಸ ನಮಗೆ ವರ್ಣನೆಗೆ ಕೊಡ್ತಾ ಹೋಗ್ತಾನೆ. ಅದರಲ್ಲಿ ದುರ್ಯೋಧನನ ಮಕ್ಕಳು, ಅವನ ತಮ್ಮಂದರು ಎಲ್ಲರ ಪರಿಚಯವನ್ನು ಮಾಡ್ತಾನೆ. ದುರ್ಯೋಧನ, ದುಶ್ಯಾಸನ, ದುರ್ಜಯ, ದುಶ್ಯಳ, ದುಸ್ಸಹ, ಚಿತ್ರರಥ, ಧರ್ಮದ, ಚಿತ್ರಕ, ಘೋಷ, ದೀಘೋಷಧರ, ಶಿಶುಪಾಲ, ಅಶ್ವತ್ಥಾಮ, ಸೌಬಲ, ಮಾದ್ರ, ಜರಾಸಂಧ, ಬೃಹದ್ರಥ, ದಂಡಧಾರಕ, ಕಾಂಬೋಜ, ಕಳಿಂಗರಾಜ, ವಿರಾಟ, ಉತ್ತರ, ಕೀಚಕ, ಭಾನುದತ್ತ, ಹೀಗೆ ಅನೇಕ ಪದ್ಯಗಳಿದೆ. ಮಧ್ಯೆ ಎಲ್ಲರ ಪರಿಚಯ ಪರಿಚಯವನ್ನು ಮಾಡಿಸಿ ಮಾಡಿಸಿ ಮುಂದೆ ಮುಂದೆ ಬರ್ತಾನೆ. ಅವಳು ಯಾರನ್ನೂ ಕಣ್ಣೆತ್ತಿ ನೋಡೋದೇ ಇಲ್ಲ. ಆವಾಗ ಯಾಕೆ ಒಬ್ಬರು ನೋಡೋದೇ ಇಲ್ಲ ನಿನ್ನ ತಂಗಿ ಅಂತ ಕೇಳ್ತಾನೆ ಅಂತೆ ದುಷ್ಟದ್ಯುಮ್ನ. ತಂಗಿ ನೋಡೋ ತಾಯೇ, ತಂಗಿ ನೋಡೋ ನಿನ್ನಯ ಒಲಿವರೇ ಚಿತ್ತವಾರ್ಧಿ ತರಂಗದಲ್ಲಿ ತೂಗುವರೇ ತೋರುವೆ ನವನಿ ಪಾಲಕರ. ಇಂಗಿತದಲ್ಲಿ ಅವರ ಅಂತರಂಗವನು ಅಂಗವಟ್ಟದ ಬಳಕೆಯನು ಬಹಿರಂಗದಲ್ಲಿ ನೀನರಿ ಎನ್ನುತ್ತಾ ನುಡಿದನು ನಿಜಾನುಜಗೆ. ಏ ಏ ಕಣ್ಣಿನಿಂದ ನೋಡು, ಮನಸ್ಸಿನಿಂದ ವಿಚಾರ ಮಾಡು, ವಿವೇಕದಿಂದ ತೂಗಿ ನೋಡು ಅಂತ ಹೇಳ್ತಾನೆ. ಸುಮ್ಮನೆ ನೋಡಿದ ತಕ್ಷಣ ಒಪ್ಕೊಂಬಿಡೋಕ್ಕಾಗಲ್ಲ. ನಿನಗೆ ಇಷ್ಟ ಆಗಿ ನಿ ಮನಸಾರ ಅವನನ್ನು ನಾನು ವರಿಸ್ತೀನಿ ಅಂತ ಹೇಳಿದ ಮೇಲೇ ನೀನು ಹಾರ ಹಾಕಬೇಕಮ್ಮ, ನಿನ್ನ ಅಂತರಂಗಕ್ಕೆ ಅವನು ಬರ್ತಾನ ಇಲ್ವ ನೋಡು ಅಂತ ಹೇಳಿ ಪ್ರತಿಯೊಬ್ಬರ ಪರಿಚಯವನ್ನು ಮಾಡಿಸ್ತಾ ಮಾಡಿಸ್ತಾ ಬರ್ತಾನೆ. ಎಲ್ಲಿ ಬರ್ತಾನೆ ಇವಾಗ? ಭೂತಳದ ರವಿಯಂತೆ ಹೊಳೆ ಹೊಳೆ ವಾತ ಕರ್ಣನು ತನುಜರಿ ತಂಗೀತಗಳು ವೃಷಸೇನನೋ ಅಗ್ಗದ ಚಿತ್ರಸೇನಕರೋ ಈತನಾಹನೆ ನೋಡು ತಂಗಿ ಈತನಾಹನೆ ಎನಲು. ಭಾವಾತಿಶಯ ಸಂಬಂಧ ಭಾವದೊಳು ಭಾವಾತಿಶಯ ಸಂಬಂಧ ಭಾವದೊಳು ಈತನನು ನೋಡಿದಳು ತಿರುಹಿದಳ ಬಲೆಲೋಚನವ. ಬೇರೆಯವ್ರಿಗೆಲ್ಲ ಇಂತಹ ರೂಪಕ ಹಾಕಲ್ಲ ನಮ್ಮ ಕವಿ, ಇಲ್ಲಿ ಹಾಕ್ತಾನೆ. ಭೂತಳದ ರವಿಯಂತೆ ಹೊಳೆ ಹೊಳೆವಾತ, ಭೂಮಿಯ ಮೇಲಿನ ಸೂರ್ಯನೋ ಅನ್ನೋ ಹಾಗೆ ಕರ್ಣ ಇದ್ದಾನೆ. ಬೇಕಾ ನೋಡ್ತೀಯಾ? ಬೇಡ, ಅವನು ವಯಸ್ಸಾಗಿದೆ ಅಂದರೆ ಅವನ ಮಕ್ಕಳು ಬಂದಿದ್ದಾರೆ, ವೃಷಸೇನ ಬಂದಿದ್ದಾನೆ, ಅವನು ತಮ್ಮ ಚಿತ್ರಸೇನ ಇದ್ದಾನೆ. ಯಾರು ಬೇಕು? ಯಾರು ಬೇಕಾದ್ರೂ ಹಾಲೆ ಹಾಕ್ಬೋದು ನೀನು. ಈತನಾಹನೆ ನಿನಗಾಗತ್ತಾ? ಇಷ್ಟ ಆಗತ್ತಾ? ನಿಮ್ಮ ಮನಸ್ಸಿಗೆ ಒಪ್ಪಿದೆಯಾ ತಂಗಿ? ಮತ್ತೆ ಮತ್ತೆ ನೋಡು ಅಂತ ಹೇಳ್ದ.
ಏನು ಮಾಡಿದ್ಲು? ಭಾವಾತಿಶಯ ಸಂಬಂಧ ಭಾವದೊಳು, ಗೌರವ ಭಾವದಿಂದ, ಗಂಡ ಎನ್ನುವ ಸಂಬಂಧಕ್ಕಿಂತ ದೊಡ್ಡವರು ಎಂಬ ಭಾವದಿಂದ, ಗೌರವಯುತವಾದ ಭಾವದಿಂದ, ಅತಿಶಯವಾದ ಸಂಬಂಧದ ಭಾವದಿಂದ ಭಾವದಿಂದ ಮುಖವನ್ನು ತಿರುಗಿಸಿದಳು. ನೋಡಿದ್ಲು ಒಮ್ಮೆ, ಯಾರೂ ನೋಡೇ ಇರಲಿಲ್ಲ ಇಷ್ಟೊತ್ತು, ಇವರು ನೋಡಿದ್ಲು. ನೋಡಿದ ತಕ್ಷಣ ಅವಳ ಮನಸ್ಸಿನಲ್ಲಿ ಏನು ಭಾವ ಬಂತು ಅಂದರೆ ದೊಡ್ಡವರು ಇವರು ಅಂತ ಬಂದ್ಬಿಡ್ತಂತೆ. ನೋಡಿ ಅದು ಹೆಂಗೆ, ಇದು ಸೈಕಾಲಜಿ ಅಂತ ಹೇಳ್ಬೋದು. ಭಾವನವರು ಆಗ್ತಾರೆ ನಾಳೆ ಅನ್ನೋದು ಅಲ್ಲಿದೆ. ಕವಿಯ ಭಾವನ ಪದವನ್ನು ಬಳಸ್ತಾ ಹೋಗ್ತಾ ಇದ್ದಾನೆ. ಹಾಗೆ ಅಂತಹ ಭಾವದಲ್ಲಿ ಆಕೆ ಮುಖವನ್ನು ತಿರುಗಿಸ್ಬಿಡ್ತಾಳೆ. ಕರ್ಣನನ್ನೇ ಇವಳು ಒಪ್ಪಲಿಲ್ಲ, ದುರ್ಯೋಧನಾದಿಗಳನ್ನು ನೋಡಲೂ ಇಲ್ಲ ಅಂದಾಗ ಎಲ್ಲರ ಪರಿಸ್ಥಿತಿ ಏನಾಗಿರ್ಬೋದು? ಎಲ್ಲರೂ ತದೇಕ ಚಿತ್ತರ ಕೂತ್ಕೊಂಡಿದ್ದಾರೆ. ಗಾಳಿಗೋಪುರ ಅಂತ ಹೇಳ್ಬೋದು. ಕನಸಿನ ಭತ್ತಕ್ಕೆ ಗೋಣಿ ಆತಂತೆ ಅಂತ ಗಾದೆ ಗಾದೆ ಇದೆ ಇದೆ. ಹಾಗೆ ಅವರೆಲ್ಲ ಬಹಳವಾಗಿ ನೋಡ್ತಾ ಇದ್ದಾರೆ. ಆದರೆ ಒಬ್ಬರನ್ನು ಅವಳು ಸರಿಯಾಗಿ ನೋಡಲ್ಲ. ಕವಿ ಅದಕ್ಕೆ ರೂಪಕ ಹಾಕ್ತಾ ಇದ್ದಾನೆ ಇವಾಗ ಒಂದು. ಉಕ್ಕಿದ ಕವಿಮೇಟ ಕಣ್ಬೇಟಕ್ಕೆ ತಂದುದು, ಕಂಗಳು ಈಕೆಯ ಮುಕ್ಕುಳಿತಿ ಮೈ ಸೋಂಕಿನಲೆ ಲಟಕಟಿಸಿದುದು ಹೃದಯ. ಆ ಸಿಕ್ಕಿತಳಲಿಗೆ ಸೋತು ಸೊಕ್ಕಿನ ಚುಕ್ಕಿಯೋ ಚಾಪಳವೋ ಸಿದ್ಧಿಯೋ ಅಕ್ಕಜವೋ ತಾನೆನುತ ಚಿಂತಿಸಿತಾದು ಪೌರಾತ. ಆ ಆ ಹಿಂದೆ ಅವಳ ಬಗ್ಗೆ ಬೇಕಾದಷ್ಟು ಕತೆ ಕೇಳಿದ್ರು ಅವರೆಲ್ಲ. ಕೇಳಿ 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 ನೋಡದೆ ಹೋದರು. ಅವರಿಗೆ ಅವಳ ಮೇಲೆ ಮೋಹ, ಉತ್ಸಾಹ, ಕಾತರ, ಆತಂಕ ಎಲ್ಲ ಆಗಿತ್ತು. ಕೇಳಿದ್ರು ಅವಾಗ. ಈಗ ನೋಡಿದ್ದಾರೆ, ಅವಳನ್ನೇ ತದ್ವತ್ತಾಗಿ ನೋಡ್ತಾ ಇದ್ದಾರೆ. ಉದ್ರೇಕದಿಂದ ಅವಳನ್ನು ತಬ್ಗು ನೋಡಬೇಕು ಅನ್ನಿಸ್ಬಿಡ್ತಂತೆ ರಾಜರೆಲ್ಲರೂ ಕೂಡ. ಹೇಗಾದರೂ ಮಾಡಿ ಅವಳು ಒಂದ್ಸತಿ ಮುಟ್ಟಾದರೂ ಮುಟ್ಟಬೇಕು ಅನ್ನಿಸ್ತಾ ಇದೆ ಅಂತೆ ಮಹಾರಾಜರೆಲ್ಲರೂ. ಸ್ಪರ್ಶಿಸುವುದಕ್ಕೆ ಚಡಪಡ್ತಾ ಚಡಪಡಿಸ್ತಾ ಇದ್ದಾರೆ ರಾಜರೆಲ್ಲರೂ ಕೂಡ. ಇಲ್ಲ, ಇದೆಲ್ಲ ಆಗಲ್ಲ, ಹೇಗೆ ಮುಟ್ಟಕ್ಕಾಗತ್ತೆ ಅವಳನ್ನ? ಪಲ್ಲಕ್ಕಿ ಮೇಲೆ ಹೋಗ್ತಾ ಇದ್ದಾಳೆ, ಎದ್ರೆ ಸುಮ್ಮನಿರ್ತಾರೆ ಸಭೆಯವರು, ಹೇಳೋಕ್ಕಾಗಲ್ಲ. ಮನಸ್ಸು ಸೋತು ದುಃಖಕ್ಕೆ ಸಿಕ್ಬಿಡ್ತಂತೆ. ಅಹಂಕಾರ ಚಿಹ್ನೆಯೋ ಚಂಚಲತೆಯೋ ಅಥವಾ ಈ ಬುದ್ಧಿಯೋ ಇದು ಬೆರಗೋ ಏನಿದು, ನಮಗೆ ಯಾಕೆ ಹೀಗಾಗ್ತಿದೆ, ನಮ್ಮ ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲೇ ಇಲ್ವಲ್ಲ ಇವಾಗ ಅಂತ ಹೇಳಿ ಪಶ್ಚಾತ್ತಾಪದಲ್ಲಿ ಮುಳುಗಿ ತಲೆ ತಗ್ಗಿಸ್ತಾರೆ ರಾಜರೆಲ್ಲರೂ ಕೂಡ. ಆಯಿತು, ದುಷ್ಟದ್ಯುಮ್ನ ಅಂದ್ಕೊಂಡ, ಇವಳು ಯಾರನ್ನೂ ಇವಳು ನೋಡಲ್ಲ, ಇವನಾರು ತೋರ್ಸೋದು ಒಪ್ಪಬಹುದು ಅಂತ ಬರ್ತಾ ಇದ್ದಾನೆ ಪಲ್ಲಕ್ಕಿಯನ್ನು ಕರ್ಕೊಂಡು.
ಇತ್ತ ನೋಡೋ ತಂಗಿ ಯದು ಭೂಪೋತ್ತಮನನು ಅಮರಾರಿ ಕದಳಿ ಮತ್ತದಂತಿಯ ನಿಖಿಲ ನಿಗಮಾವಳಿ ಶಿರೋಮಣಿಯ ನೋಡೋ ಇತ್ತ ನೋಡೋ ತಂಗಿ. ಮತ್ತ ಉತ್ತರೋತ್ತರ ರಮ್ಯ ಮೂರ್ತಿಯನು ಉತ್ತಮಾಮಲ ಕೀರ್ತಿಯನು ಮನ ಹತ್ತುವಡೆ ಹಳಿವಿಲ್ಲ ಕೃಷ್ಣನ ನೋಡೋ ವರಿಸು ನೀನೋ ಎಂದ. ಇತ್ತ ನೋಡೋ ತಂಗಿ ಅಂತ ಹೇಳ್ತಾರೆ. ಇಬ್ಬ ಒಬ್ರನ್ನಾರು ಸರಿಯಾಗಿ ನೋಡಮ್ಮ, ಒಬ್ರದ್ದು ಸರಿಯಾಗಿ ನೀನು ನೋಡ್ತಾನೆ ಇಲ್ವಲ್ಲ, ನೋಡು ನೋಡು ಅಂತಾನೆ ಹೊರತು ಮದುವೆಯಾಗುವಂತ ಎಲ್ಲೂ ದುಷ್ಟದನ್ನು ಹೇಳಲ್ಲ. ನೋಡಿದ್ಯಾ, ಇಷ್ಟ ಆಯ್ತಾ, ಮನಸ್ಸಿಗೆ ಬಂತ, ಒಪ್ತಾ, ಹಾರ ಹಾಕಬಲ್ಲೆಯ, ಹೀಗೆ ಹೇಳಿದೆ ಹೊರತು ಅವನು ತಂಗಿಗೆ ನೀನು ಮದುವೆ ಆಗುವಂತ ಒಂದು ಮಾತು ಹೇಳದೆ ಅಷ್ಟನ್ನು ಕರ್ಕೊಂಡು ಬರ್ತಾನೆ ಎಲ್ಲ ಕಡೆಗೂ. ಶ್ರೇಷ್ಠನಾದಂಥವನು ಯದುಕುಲೋತ್ತಮನು, ಯದುವಂಶದಲ್ಲಿ ಬಂದಿರುವಂತಹ ಶ್ರೇಷ್ಠನಾದಂತಹ ಪುರುಷ. ಅದಕ್ಕೆ ಕವಿ ಹೇಳ್ತಾನೆ, ಸ್ತ್ರೀಯರು ಪುರುಷನನ್ನು ಮೋಹಿಸುವರು, ಪುರುಷನಾದ ಈತನನ್ನು ಪುರುಷರೇ ಮೋಹಿಸುವರು. ಅಂತಹ ಕೃಷ್ಣ ಆಕರ್ಷಿಸುವ ಸಾಮರ್ಥ್ಯ ಇದೆ ಅವನಿಗೆ. ಕೃಷ್ಣ ಅಂದರೆ ಆಕರ್ಷಿಸುವವನು ಅಂತಲೇ ಅರ್ಥ. ಅಂತಹ ಪುರುಷ ಅಲ್ಲ, ಪ ಪುರು ಪುರುಷೋತ್ತಮ ಅವನು.